ನಮ್ಮ ಬಡಾವಣೆಯ ಎಲ್ಲ ನಾಗರಿಕರಿಗೂ 78ನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸಕ್ಕೆ ಇಚ್ಛೆ ಪಡ್ತೇನೆ. ನೋಡಿ, ಈ ಸ್ವತಂತ್ರ ದಿನಾಚರಣೆಯನ್ನು ನಾವು ಆಚರಣೆ ಮಾಡಬೇಕಾದ್ರೆ ನಮ್ಮ ವೀರ ಸೇನಾನಿಗಳನ್ನ ನಾವು ನೆನೆಸ್ಕೊಳ್ಳೋದು ನಮ್ಮ ಧರ್ಮ ಅಲ್ವಾ? ಅದು ಮಹಾತ್ಮ ಗಾಂಧೀಜಿ ಅವರು ಇರ್ಬೋದು. ಅವ್ರು ಏನಂತ ಹೇಳಿದ್ರು? ಭಾರತವನ್ನ ಬಿಟ್ಟು ತೊಲಗಿ ಅಂತ ಹೋರಾಟವನ್ನ ಮಾಡಿದ್ರು. ಅಂತಹ ಮಹನೀಯರು ಮಹಾತ್ಮ ಗಾಂಧೀಜಿಯವರು. ನೀವು ನಮಗೆ ರಕ್ತವನ್ನ ಕೊಡಿ, ನಾನು ನಿಮಗೆ ಸ್ವತಂತ್ರವನ್ನ ಕೊಡ್ತೇನೆ ಅಂತ ಹೇಳಿ ನಮ್ಮ ಸುಭಾಷ್ ಚಂದ್ರ ಬೋಸ್ರವರು ಒಂದು ಸ್ಲೋಗನ್ ಅನ್ನ ಹೇಳ್ಕೊಡ್ತಾರೆ. ಅದೇ ರೀತಿಯಾಗಿ ನಮ್ಮ ಹಲವಾರು ವೀರ ಸೇನಾನಿಗಳು ತಮ್ಮ ಪ್ರಾಣವನ್ನ ಬಲಿದಾನವನ್ನ ಕೊಡ್ತಾರೆ. ಅದು ಯಾವ ಮಟ್ಟಿಗಿತ್ತಪ್ಪ ಅಂದ್ರೆ, 24ನೇ ವಯಸ್ಸಿನಲ್ಲಿ ಒಂದು ನೇಣುಗಂಬದ ಮುಂದೆ ನಿಂತು ತಮ್ಮ ಪ್ರಾಣವನ್ನು ತ್ಯಾಗ ಮಾಡ್ಬೇಕಾದ್ರೆ ಅವರು ಆ ನೇಣುಗಂಬದ ಹಗ್ಗಕ್ಕೆ ಮುತ್ತನ್ನ ಇಡ್ತಾ ಇದ್ರಂತೆ. ಅಂತಹ ದೇಶಭಕ್ತಿ ಇತ್ತು. ಅಂದ್ರೆ ನಮ್ಮ ದೇಶಕ್ಕೋಸ್ಕರ, ನಮ್ಮ ದೇಶವನ್ನ ಸ್ವತಂತ್ರಗೊಳಿಸ್ಲಿಕ್ಕೋಸ್ಕರ ಅವ್ರು ಮಾಡಿದಂತಹ ಬಲಿದಾನ ಬಹಳ ದೊಡ್ಡದಾಗಿರ್ತಿತ್ತದ್ದು. ಅಂತದನ್ನ ನಾವು ನೆನೆಸ್ಕೋಬೇಕು. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಸಂಗ್ರಾಮ ಚಳುವಳಿ ನಡಿಬೇಕಾಗಿದೆ. ಯಾರಿಗೋಸ್ಕರ? ನಮ್ಮ ಚಿಕ್ಕ ಮಕ್ಕಳಿದಾರಲ್ಲ, ತೇಜಸ್, ಈ ಮಕ್ಕಳಿಗೋಸ್ಕರ ನಾವು ಎಲ್ಲ ಚಳುವಳಿಯನ್ನ ಮಾಡ್ಬೇಕು. ಏನಕ್ಕಪ್ಪ ಅಂದ್ರೆ, ನಮ್ಮ ದೇಶವನ್ನ ಕಟ್ತಕ್ಕಂತಹ, ಭವಿಷ್ಯವನ್ನ ಕಟ್ತಕ್ಕಂತಹ ಒಂದು ಉಜ್ವಲ ಭವಿಷ್ಯವನ್ನ ಕಟ್ಟಬೇಕಾದ್ರೆ ಅದ್ರಲ್ಲ ನಮ್ಮ ಹೆಂಗ್ ಹೊಸ ಪೀಳಿಗೆ ಏನಿದೆ ಅಂತ ಪೀಳಿಗೆಗೆ ನಮ್ಮ ದೇಶದ ಬಗ್ಗೆ ತಿಳಿಸ್ಕೊಡ್ಬೇಕು, ನಮ್ಮ ದೇಶ ಭಕ್ತಿಯನ್ನ ಮೂಡಿಸ್ಬೇಕು, ನಮ್ಮ ಸಂಸ್ಕೃತಿಯನ್ನ ತಿಳಿಸ್ಕೊಡ್ಬೇಕು. ಎಷ್ಟೋ ರಾಷ್ಟ್ರಗಳು ನಮ್ಮ ದೇಶವನ್ನ, ನಮ್ಮ ಸಂಸ್ಕೃತಿಯನ್ನ ಅಳವಡಿಸ್ಕೊಡ್ತಾ ಇದ್ದಾರೆ. ಈಗ ನೋಡಿ, ವಿಶ್ವ ಯೋಗ ದಿನ ಅಂತ ನಾವು ಮಾಡ್ತಾ ಇದ್ದೇವಲ್ವಾ? ಇದು ಪ್ರಪಂಚದಾದ್ಯಂತ ಯೋಗವನ್ನ ಅಳವಡಿಸ್ಕೊಂತಾ ಇದ್ದಾರೆ, ನಮ್ಮ ಸಂಸ್ಕೃತಿಯನ್ನ ಅಳವಡಿಸ್ಕೊತಾ ಇದ್ದಾರೆ. ಯಾವ ದೇಶ ನಮ್ಮನ್ನ ಆಳ್ವಿಕೆ ಮಾಡಿತ್ತೋ 200 ವರ್ಷಕ್ಕಿಂತ ಹೆಚ್ಚು, ಅಂತ ದೇಶದಲ್ಲಿ ನಮ್ಮವರು ಪ್ರಧಾನಮಂತ್ರಿ ಆಗಿದ್ದಾರೆ ಅಂತ ಹೇಳಲಿಕ್ಕೆ ಒಂದು ಹೆಮ್ಮೆ ಆಗ್ತದೆ ಅಲ್ವಾ? ಇಂಥ ಒಂದು ಬೆಳವಣಿಗೆಯನ್ನ ನಾವು ಸಾಧನೆ ಮಾಡ್ತಾ ಇದ್ದೇವೆ. ಅಂತ ಸಂದರ್ಭದಲ್ಲಿ ನಾವು ನಮ್ಮ ಯುವ ಪೀಳಿಗೆ ಏನಿದೆ ಅಂತ ಪೀಳಿಗೆಗೆ ನಮ್ಮ ದೇಶದ ಬಗ್ಗೆ ಅಭಿಮಾನವನ್ನ ಮೂಡಿಸ್ಬೇಕು. ನಾವು ಸ್ವತಂತ್ರ ಬಂದ 78 ವರ್ಷದಲ್ಲಿ ಬಹಳಷ್ಟು ಒಂದು ಅಚೀವ್ಮೆಂಟ್ಸ್ ಅನ್ನ ಮಾಡಿದ್ದೇವೆ. ಅಂತದ್ರಲ್ಲಿ ನೋಡೋದಾದ್ರೆ ಮೊದಲನೇದಾಗಿ ನಮ್ಗೆ ಸೇನೆ, ನಮ್ಮ ಸೇನೆ ಏನಿದೆ ಅದು ಯಾವುದು? ನಮ್ಮ ಅಮೆರಿಕ, ರಷ್ಯಾ ಮತ್ತು ಚೈನಾವನ್ನ ಬಿಟ್ರೆ ಭಾರತದಲ್ಲಿ ಅತಿ ದೊಡ್ಡ ಸೈನ್ಯ ಇದೆ ನಮ್ಮ ಹತ್ರ ಅಲ್ವಾ? ಅದಕ್ಕೊಂದು ಜೋರಾದ ಚಪ್ಪಾಳೆ ಬರ್ಲಿ. ತದನಂತರದಲ್ಲಿ ನಮ್ಮ ಸೈನ್ಸ್ ಅಂಡ್ ಟೆಕ್ನಾಲಜಿಯಲ್ಲಿ ಬಹಳಷ್ಟು ಮುಂದೆ ಹೊರಟಿದ್ದೇವೆ. ಬೇರೆ ದೇಶಗಳಿಂದ ನಾವು ಒಂದು ರಾಕೆಟ್ ಅನ್ನ ಲಾಂಚ್ ಮಾಡ್ಲಿಕ್ಕೆ ಸಹಾಯವನ್ನು ಬೇಡದಾಗ ಅವ್ರು ನಮ್ಗೆ ಕೊಡ್ತಿರ್ಲಿಲ್ಲ ಅಂತೆ. ನಮ್ಮ ಸೈಂಟಿಸ್ಟ್ಗಳು ಏನ್ ಮಾಡಿದ್ರು, ಸ್ವಂತ ಕಂಡಿಡಿದು ಇವತ್ತು ಬಹಳಷ್ಟು ದೇಶಗಳಿಗೆ ನಮ್ಮ ರಾಕೆಟ್ ಅನ್ನ ಕೊಡ್ತಾ ಇದ್ದೇವೆ. ನಮ್ಮ ರಾಕೆಟ್ ಚಂದ್ರಯಾನಕ್ಕೆ ರೀಚ್ ಆಗಿದೆ. ಯಾರು ಅಚೀವ್ ಮಾಡದೇ ಇರ್ತಕ್ಕಂತಹ ಒಂದು ಕೆಲಸವನ್ನ ನಾವು ಸಾಧನೆ ಮಾಡಿದ್ದೇವೆ. ಅದೇ ರೀತಿಯಾಗಿ ನಮ್ಗೆ ಸ್ವತಂತ್ರ ಬಂದಾಗ ತಿನ್ಲಿಕ್ಕೆ ಅನ್ನ ಇರ್ಲಿಲ್ವಂತೆ. ಬಹಳಷ್ಟು ಜನ ಹಸಿವಿನಿಂದ ಸಾಯ್ತಾ ಇದ್ರಂತೆ. 7,000 8,000 ಜನ ವರ್ಷಕ್ಕೆ ಹಸಿವಿನಿಂದ ಸಾಯ್ತಾ ಇದ್ರಂತೆ. ಆದ್ರೆ ಇವತ್ತು ಬಡತನ ಇಲ್ಲ ನಮ್ಮಲ್ಲಿ. ನಮ್ಮಲ್ಲಿ ವಿಶ್ವದಲ್ಲೇ ನಾವು ನಂಬರ್ 1 ಗುರುಗಳಾಗಿದ್ದೇವೆ. ಯಾವ್ದ್ರಲ್ಲಿ?
ಫುಡ್ ತಯಾರಿಸೋದ್ರಲ್ಲಿ, ಹಣ್ಣು ಹಂಪಲುಗಳನ್ನ ತಯಾರಿಸೋದ್ರಲ್ಲಿ, ಹಾಲು ಉತ್ಪಾದನೆಯಲ್ಲಿ, ಇದನ್ನ ವೈಟ್ ರೆವಲ್ಯೂಷನ್ ಅಂತ ಕರಿತೇವೆ. ಇಂತಹ ಒಂದು ಮಹತ್ತರವಾದಂತಹ ಸಾಧನೆಯನ್ನ ನಮ್ಮ ದೇಶ ಈಗ ಆಲ್ರೆಡಿ ಮಾಡಿದೆ. ನಮ್ದು ಗೊತ್ತಿರ್ಬೇಕು ನಿಮ್ಗೆ, ಈ ಪ್ರಪಂಚದಲ್ಲಿ ಅತಿ ದೊಡ್ಡ ಡೆಮೋಕ್ರಸಿ ನಮ್ದು. ಡೆಮೋಕ್ರಸಿ ಅಂದ್ರೆ ಏನು? ಎಲ್ಲರಿಗೂ ಸಮಾನವಾದಂತಹ ಹಕ್ಕು. ಅಂದ್ರೆ ಎಲ್ಲರಿಗೂ ವೋಟ್ ಹಾಕೋಕ್ ಹಕ್ಕಿದೆ, ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯ ಇದೆ, ಎಲ್ಲರೂ ಕೂಡ ರಾಜಕೀಯಕ್ಕೆ ಬರ್ಬೋದು, ಎಲ್ಲರಿಗೂ ಸಮಾನ ಹಕ್ಕಿದೆ. ಯಾರು ಪ್ರೈಮ್ ಮಿನಿಸ್ಟರ್ ಅಂತ ಬೇರೆ ಹಕ್ಕು, ಇವ್ರಿಗೆ ಬೇರೆ ಹಕ್ಕು ಅಂತಿಲ್ಲ. ಎಲ್ಲರಿಗೂ ಸಮಾನ ಹಕ್ಕನ್ನ ಕಲ್ಪಿಸ್ಕೊಟ್ಟಂತಹ ನಮ್ಮ ದೇಶ ಅದು ಭಾರತ. ಈಗ ನೋಡಿ, ಸ್ವತಂತ್ರವನ್ನ ಕೊಡ್ಬೇಕಾದ್ರೆ ಬ್ರಿಟಿಷರು ಹೇಳ್ತಾ ಇದ್ರಂತೆ, ಈ ದೇಶದಲ್ಲಿ ಏನಪ್ಪಾ 560 ರಾಜರಿದ್ದಾರೆ, 560 ರಾಜರಿಗಿಂತ ಹೆಚ್ಚು ರಾಜರಿದ್ದಾರೆ. ಈ ದೇಶಕ್ಕೆ ಸ್ವತಂತ್ರ ಕೊಟ್ರೆ ಒಂದ್ 6 ತಿಂಗಳಲ್ಲಿ ಎಲ್ಲ ಒಡೆದು ಚಿತ್ರ ಚಿತ್ರ ಆಗೋಗ್ತದೆ, ಇವರೆಲ್ಲ ಯುನೈಟ್ ಆಗಿರಕ್ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ರಂತೆ. ಆದ್ರೆ ಇವತ್ತು ಏನಾಗಿದೆ ಅಂತ ಎಲ್ಲ ರಾಜರುಗಳನ್ನ ಒಟ್ಟುಗೂಡಿಸಿ ನಮ್ಮ ಸ್ಟೇಟ್ಗಳಂತ ಏನ್ ಮಾಡಿದ್ವಿ ಅದನ್ನೆಲ್ಲ ಮಾಡಿ ನಮ್ಮ ದೇಶವನ್ನ ಒಂದು ಒಗ್ಗಟ್ಟಿನಲ್ಲಿ ಇರಿಸಿದ್ದೇವೆ. ಇದಕ್ಕೆ ಏನಕ್ಕೆ ನಾವು ಇದನ್ನ ಒಗ್ಗಟ್ಟು ಅಂತ ಹೇಳ್ತೇವೆ ಅಂದ್ರೆ, ವಿವಿಧತೆಯಲ್ಲಿ ಏಕತೆ, ಇದು ನಮ್ಮ ಮಂತ್ರ. ನೋಡಿ, ಬಹಳಷ್ಟು ಭಾಷೆಗಳಿದೆ, ಬಹಳಷ್ಟು ಜಾತಿ ಧರ್ಮಗಳಿದಾವೆ. ಒಂದು 50 ಕಿಲೋಮೀಟರ್ ಇಂದ ಇನ್ನೊಂದು 50 ಕಿಲೋಮೀಟರ್ ಹೋದ್ರೆ ಒಂದು ಊಟದ ವ್ಯವಸ್ಥೆಯೇ ಬದಲಾಗ್ತದೆ. ಇಂತಹ ಒಂದು ಬದಲಾವಣೆಗಳು ಇದ್ರೂ ಕೂಡ ನಮ್ಮ ದೇಶದಲ್ಲಿ ಏನಪ್ಪಾ ಒಂದು ಅತಿ ಮುಖ್ಯವಾದದ್ದು ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂತಹ ಒಗ್ಗಟ್ಟು. ಅದು ಹೇಗ್ ಬಂದಿದೆ? ವಿವಿಧತೆಯಲ್ಲಿ ಏಕತೆ. ನಾವು ನಮ್ಮ ಒಂದು ಸ್ಲೋಗನ್ ಅನ್ನ ಕೇಳಿರ್ಬೋದು ನೀವೆಲ್ಲ. ಅವ್ರು ಹೇಳ್ತಾರೆ ವಸುದೇವ ಕುಟುಂಬಕಂ. ಹಂಗಂದ್ರೆ ಏನು? ಇಡೀ ಪ್ರಪಂಚವೇ ನಮ್ಮ ಕುಟುಂಬ ಅಂತ ಭಾವಿಸ್ತಕ್ಕಂತಹ ದೇಶ ನಮ್ಮದು. ಇಂತಹ ದೇಶದಲ್ಲಿ ಹುಟ್ಟಿರ್ತಕ್ಕಂತಹ ನಾವೆಲ್ಲ ಪುಣ್ಯವಂತರು. ಇದನ್ನ ದೇಶವನ್ನ ಅತಿ ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗೋಣ, ಮತ್ತೆ ಈ ಮಕ್ಕಳಿಗೆ ಎಲ್ಲ ವಿಷಯಗಳನ್ನ ತಿಳಿಸ್ಕೊಟ್ಟು ದೇಶಭಕ್ತಿಯನ್ನ ಮೂಡಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಬಲೋ ಭಾರತ್ ಮಾತಾ ಕಿ ವಂದೇ.
ಜೈ.